ಅಧ್ಯಕ್ಷರೇ, ಇವರು ಗ್ಯಾರಂಟಿ ಬಗ್ಗೆ ಎಷ್ಟು ಚಾಲೆಂಜ್ ಆಗಿ ತಗೊಂಡ್ರು. ಅಧಿಕಾರ ಶಾಶ್ವತ ಅಲ್ಲ, ಯಾರಿಗಿ ಅಧಿಕಾರ ಶಾಶ್ವತ ಅಲ್ಲ. ಹಿಂದೆ ಎಷ್ಟೋ ಮುಖ್ಯಮಂತ್ರಿ ಆಗ್ಯಾರ, ಹಿಂದೆ ಇವ್ರದಾರ, ನಾಳೆ ಮತ್ತೊಬ್ರು ಬರ್ತಾರ. ಪರಿವರ್ತನೆ ಜಗದ ನಿಯಮ, ಶ್ರೀಕೃಷ್ಣ ಹೇಳೋಗ್ಯಾರ ಇದನ್ನು. ಯಾವುದೂ ಶಾಶ್ವತ ಅಲ್ಲ. ಅದರ ತಾವು ಇದ್ದಾಗ ಏನು ಕೆಲಸ ಮಾಡಿವಿ ಅನ್ನುವಂಥದ್ದನ್ನ ಬಹಳ ಇಂಪಾರ್ಟೆಂಟ್ ಅನ್ನುವಂಥದ್ದನ್ನು ತಿಳ್ಕೋಬೇಕು. ಈ ರಾಜಕೀಯ ಕಾರಣಕ್ಕಾಗಿ ಅಧಿಕಾರ ದುರಾಸೆಗಾಗಿ ನೀವು ಗ್ಯಾರಂಟಿ ಕೊಡೋದು ನಾವು ಬೇಡ ವಿರೋಧ ಮಾಡಂಗಿಲ್ಲ. ನೀವು ಗ್ಯಾರಂಟಿ ಕೊಡ್ರಿ, ಆದ್ರೆ ಯಾರು ಈ ರಾಜ್ಯದ ಅಭಿವೃದ್ಧಿಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ತಮ್ಮ ಇಡೀ ಸಂಪೂರ್ಣ ಜೀವನವನ್ನ ತ್ಯಾಗ ಮಾಡಿದಾರೋ ಅವ್ರ ನೆರವಿಗೆ ಮೊದಲು ಬರ್ರಿ ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತೇನೆ ನಾನು. ಇವರು ಹೇಳಿದರು ಬೆಳಗ್ಗೆ ಉತ್ತರ ಕೊಡೋ ಮುಂದೆ ಮುಖ್ಯಮಂತ್ರಿ 1,75,000 ಕೋಟಿ ರೂಪಾಯಿ ಈಗ ಆಲ್ರೆಡಿ ನಾವು ಗ್ಯಾರಂಟಿಗಾಗಿ ನಾವು ಖರ್ಚು ಮಾಡಿವಂತ ಅನ್ನುವಂಥದ್ದನ್ನು ಹೇಳಿದರು. ನಾ ಬೇಡ ಅನ್ನಂಗಿಲ್ಲ, ಇನ್ನಷ್ಟು ಹೆಚ್ಚಿಗೆ ಗ್ಯಾರಂಟಿ ಕೊಡ್ರಿ, ಬಡವರ ಪರವಾಗಿ ಕೊಡ್ರಿ, ದೀನ ದಲಿತರಿಗೆ ಕೊಡ್ರಿ, ನೀವು ಬೇಡ ಅನ್ನಂಗಿಲ್ಲ ನಾವು. ಆದ್ರೆ ಈ ಇಷ್ಟೆಲ್ಲ ಆದಾಯ ಬರ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ, ತ್ಯಾಗ ಮಾಡಿರ್ತಕ್ಕಂಥ ಈ ರೈತರನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತೀರಿ ಅಂತ ನಾನು ಕೇಳೋದು. ಇದಕ್ಕೆ ಈಗೇನು ಸಂತ್ರಸ್ತರ ಜಮೀನ ಅಕ್ವಿಷನ್ ಮಾಡ್ಕೊಳ್ಳೋದ 75,000 ಕೋಟಿ ಹಣ ಆಗ್ತೈತೆ ಅನ್ನುವಂಥ ಮಾತನ್ನ ಚರ್ಚೆ ಮಾಡಿದ್ದಾರೆ. ಅಥವಾ ಸ್ವಲ್ಪ 35ರಿಂದ 40 ಲಕ್ಷ ಎಕರೆ ಕೊಟ್ರ ಇನ್ನೊಂದು 10,000 ಕೋಟಿ ಹೆಚ್ಚಾಕೈತಿ. ನೀವು ಇಟ್ಟೆಲ್ಲ 1,75,000 ಕೋಟಿ ನೀವು ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ನೀವು ಬಡವರು ಕೊಟ್ರಿ, ಅದೊಂದು ಒಳ್ಳೆಯ ಆಲೋಚನೆ. ನಿಮ್ಮ ಕುರ್ಚಿಯ ಭದ್ರತೆಗಾಗಿ ನೀವೇನು ಹಂಚಲಾತೀರಿ, ನಿಮ್ಮ ಕುರ್ಚಿ ಇಷ್ಟೊಂದು ಆದಾಯ ತಂದು ಕೊಡ್ಲಿಕ್ಕೆ ಕಾರಣೀಭೂತರತೆ ಆಗಿರ್ತಕ್ಕಂಥ ಈ ರೈತರ ಸಂತ್ರಸ್ತರಿಗೆ ಜಮೀನುಗಳ ಪರಿಹಾರ ಕೊಡುವಂತ ಕೆಲಸ ಮಾಡ್ರಿ. ಅದ್ರಾಗ 25% ಕೊಟ್ಟರು ಸಹಿತ ಸಂತ್ರಸ್ತರ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಆಕತಿ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಅವರು ಬಿಜಾಪುರ ಸಭೆಯಲ್ಲಿ ಹೇಳಿ ಬಂದಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ 40,000 ಕೋಟಿ, 40,000 ಕೋಟಿ ಹಣವನ್ನ UKP ಖರ್ಚು ಮಾಡೋದ್ರ ಮುಖಾಂತರ ನಮ್ಮ ಅಧಿಕಾರದಲ್ಲಿ ಇದನ್ನು ಪೂರ್ಣ ಮುಗಿಸಿಕೊಡ್ತೀವಿ ಅನ್ನುವಂಥ ಮಾತನ್ನು ಮಾಡಿದ್ದಾರೆ. ಅದರ ಸಂಪೂರ್ಣ ಮರೆತು ಬಿಟ್ಟಾರ. ಈ 2 ವರ್ಷದಾಗ 1 ರೂಪಾಯಿ ಖರ್ಚು ಮಾಡಿಲ್ಲ. ಈ ವರ್ಷವೂ ಸಹಿತ ಈ ನಾಳಿನ ಬಜೆಟ್ದೊಳಗೆ 1 ರೂಪಾಯಿ ಬಜೆಟ್ನ ಇಡುವಂಥ ಕೆಲಸ ಮಾಡಿಲ್ಲ ಅನ್ನುವಂಥದ್ದನ್ನು ನಾವು ಅವರ ನೀತಿಯನ್ನು ಖಂಡಿಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಇಟ್ಟೆಲ್ಲ ತ್ಯಾಗ ಮಾಡಿದ ರೈತರಿಗೆ ನಾನೇನು ಹೇಳ್ತೇನೆಂದ್ರೆ, ಯಾರಾದರೂ ಉಪಯೋಗ ತಗೊಂಡಾರ, ಯಾರಾದ್ರಿಂದ ದೊಡ್ಡವರಾಗ್ಯಾರ, ಅವ್ರಿಗೆ ನೀವು ಹೆಚ್ಚು ಭಾರ ಹಾಕ್ರಿ, ಅಲ್ಲಿಂದ ಕಲೆಕ್ಟ್ ಮಾಡಿ ಇಲ್ಲಿ ಕೊಡ್ರಿ ಸಂತ್ರಸ್ತರ. ಇವರು ಮುಳುಗಡೆ ಆಗ್ಯಾರತ್ತ ನಿಮಗೆ ನೀರು ಬರ್ತದ, ನಿಮಗೆ ಬೆಳೆಗಳು ಆಹ್ಲಾದಕರವಾಗಿ ಬೆಳ್ಯಾಕತ್ತಾವ. ಆದ್ರೆ ಯಾರು ಕಾರಣೀಭೂತರಾಗ ಅವ್ರನ್ನ ಯಾಕೆ ಮರಿತೀರಿ ಅತ್, ಅವ್ರಿಗೆ ಯಾಕೆ ದ್ರೋಹ ಮಾಡ್ತೀರಿ ಅತ್, ಅವ್ರಿಗೆ ಯಾಕೆ ಅನ್ಯಾಯ ಮಾಡ್ತೀರಿ ಅತ್. ಆದ್ರೆ ಇನ್ನೂವರೆಗೆ ಆ ಸಂತ್ರಸ್ತರು ಹೋರಾಟ ಸಮಿತಿ ಅವರು ಇನ್ನೂ ಕಾಯ್ತಾ ಇದ್ದಾರೆ. ಮತ್ತೆ ಹೋರಾಟಕ್ಕೆ ಇಳಿಸ್ಬೇಡ್ರಿ, ಅವ್ರಿಗೆ ತಕ್ಷಣ ಬೆಲೆ ನಿಗದೀಕರಣ ಮಾಡಿ ಎಕರೆವಾಸಿ ತಕ್ಷಣ ಅವರು ಪರಿಹಾರ ಕೊಡುವಂಥ ಕೆಲಸ ಮಾಡಬೇಕು. ಮತ್ತೇನು ಹಿಂದಿನ ಸರ್ಕಾರ ನಿರ್ಧಾರ 5,000 ಕೋಟಿ ಇರೋದ್ರ ಮುಖಾಂತರ ಪರಿಹಾರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು, ಅದನ್ನು ಸಹಿತ ಸಂಪೂರ್ಣ ಮಾಡ್ರಿ. ಒಂದು, ನೀವು ಜಮೀನುಗಳ ಬೆಲೆ ತಮಗೂ ಗೊತ್ತದ, ವರ್ಷದಿಂದ ವರ್ಷಕ್ಕೆ ಭಾರಿ ಪ್ರಮಾಣದಲ್ಲಿ ಜಮೀನು ಬೆಲೆಗಳು ಹೆಚ್ಚಾಗ್ತಾ ಇದ್ದಾವೆ. ನೀವು ಇನ್ನೊಂದು 4-5 ವರ್ಷ ಜಗಿರಿ ಅಂದ್ರೆ ಮತ್ತಿದ್ರ ಡಬಲ್ ಹಣ ಕೊಡ್ಬೇಕಾಕೈತಿ.
ಸರಿ,
ಬರೀ 17,000 ಕೋಟಿ ರೂಪಾಯಿ ಕೊಟ್ರೆ ಇದು ಪೂರ್ಣ ಆಕೈತಿ. ಈ 10 ವರ್ಷ ಹಿಂದೆ ನೀವು ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಈಗ 75,000 ಕೋಟಿಗೆ ಬಂದದ. ಇನ್ನಟ್ಟು ನಿರ್ಲಕ್ಷ್ಯ ಮಾಡ್ರೆ ಇದರ ಡಬಲ್ನು ಹೋಗ್ಬೋದು ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ ಮಾನ್ಯ ಅಧ್ಯಕ್ಷರೇ. ಆ ಕಾರಣಕ್ಕಾಗಿ ಸಂತ್ರಸ್ತರ ಪರವಾಗಿ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀನಿ, ನೀವು ತಕ್ಷಣ ಬೆಲೆ ನಿಗದೀಕರಣ ಮಾಡಿ ಆ ಸಂತ್ರಸ್ತರ ಜಮೀನುಗಳಿಗೆ ಪರಿಹಾರ ಕೊಡುವಂತ ಕೆಲಸ ಮಾಡ್ಬೇಕು. ಮಾನ್ಯ ಅಧ್ಯಕ್ಷರೇ, ದಯಮಾಡಿ ನಾನು ಈ ಯಾರೂ ಇಲ್ಲ, ಯಾಕೆ ಸುಮ್ಮನೆ ಇದು ಮಾಡ್ತೀವಿ ಸರ್, ಮಾತಾಡ್ತೀನಿ.
ಓಕೆ. ಅಲ್ಲ ಅಲ್ಲ, 25 ನಿಮಿಷ ಆಯಿತು.
ಈ ಯಾರು ಪತ್ರಕರ್ತರು ಇಲ್ಲ, ಯಾವುದು ಇವರಾಗಿಲ್ಲ.
ಅಲ್ಲ ಅಲ್ಲ, ಬೇರೆ ಜನ ಮಾತು
ನಾವು ಮಾತಾಡ್ಲಕ್ಕ ನಮ್ಮ ಅಳುವು ಹಚ್ಕೊಳಕರೆ ಅವಕಾಶ ಕೊಡ್ರಿ ನಿಮ್ಗೆ.
ಅಲ್ಲ, ಕರೆಕ್ಟ್. ಈಗ 20 ನಿಮಿಷ ಮಾತಾಡ್ತಾ ಅಲ್ಲ.
ಒಂದು ಅರ್ಧ ಗಂಟೆ ಒಳಗೆ ಮುಗಿಸ್. ಅಲ್ಲಿ ರೈತರ ಪರಿಸ್ಥಿತಿ ಹೆಂಗದ ಅಂದ್ರ, ಅಲ್ಲಿ ವಿಷಾರಿ ಕೀಟಗಳು, ಸೊಳ್ಳೆಗಳು, ಅಲ್ಲಿ ಮಲಗಲಾರ್ದಂಥ ಪರಿಸ್ಥಿತಿ ಒಳಗೆ ನೀರಾವರಿ ಒಳಗ ಅಲ್ಲಿ ಹೊಳೆದಂಡಿ ಮ್ಯಾಗ ಅವ್ರ ಮನೆ ಕಟ್ಕೊಂಡು ವಸತಿ ಮಾಡ್ತಾರೆ. ಸರಿಯಾಗಿ ಲೈಟ್ ಇಲ್ಲದಕ್ಕಾಗಿ ಅಲ್ಲಿ ಹುಳುಗಳ ಕಾಟ, ಇಂಥದ್ರೊಳಗೆ ನೀವು ಬೇಗನೆ ಪರಿಹಾರ ಕೊಟ್ರೆ ಅವ್ರಿಗೆ ಮತ್ತೆ ಪುನರ್ ಜೀವನವನ್ನು ಕಟ್ಕೊಳ್ಳೋಕೆ ಅನುಕೂಲ ಆಕೈತೆ ಅನ್ನುವಂಥದ್ದನ್ನು ಆ ಕಾರಣಕ್ಕಾಗಿ ತಕ್ಷಣ ಒತ್ತಾಯ ಇದಕ್ಕೆ ಕೊಡಬೇಕು ಪರಿಹಾರ ಅಂತ ಒತ್ತಾಯ ಮಾಡ್ತೀನಿ. ಇನ್ನು ಮಾನ್ಯ ಅಧ್ಯಕ್ಷರೇ, ಆ ಭಾಗದ ರೈತರ ಸಮಸ್ಯೆ, ಮಾನ್ಯ ಅಧ್ಯಕ್ಷರೇ, ಅವರು ಯಾವುದೇ ಕಾರ್ಖಾನೆಗಳು ರಾ ಮಟೀರಿಯಲ್ ಅಡ್ವಾನ್ಸ್ ಬುಕ್ ಮಾಡ್ತಾರೆ, ಅಡ್ವಾನ್ಸ್ ಪೇಮೆಂಟ್ ಮಾಡ್ತಾರೆ, ಆಮೇಲೆ ರಾ ಮಟೀರಿಯಲ್ಸ್ ಬರ್ತೈತೆ ಅವ್ರಿಗೆ. ಆದ್ರೆ ಕಬ್ಬಿನ ಸಕ್ಕರೆ ಕಾರ್ಖಾನೆ ಅವರು ರೈತರ ಕಬ್ಬು ತಗೊಂಡು ಒಂದು ವರ್ಷವರೆಗೆ ಪೇಮೆಂಟ್ ಪೂರ್ತಿ ಮಾಡಂಗಿಲ್ಲ.
ನಾವು ಸಾಲ ಸೂಲ ಮಾಡಿ ಬಡ್ಡಿ ಅವ್ರ ಕೈಲಿಂದ ಹಾಕಿ ಒಂದು ವರ್ಷವರೆಗೆ, ಒಮ್ಮೊಮ್ಮೆ 1.5 ವರ್ಷವರೆಗೆ ಅವ್ರಿಗೆ ಪೇಮೆಂಟ್ ಕೊಡುವಂಥ ವ್ಯವಸ್ಥೆ ಪದ್ಧತಿ ನಮ್ಮ ರೈತರಿಗೆ ಆಗ್ತಾ ಇದೆ. ಅವರು ಹಗಲು ರಾತ್ರಿ ಬೆಳೆದು ಕಬ್ಬು ಬೆಳೆದು ಪುಕಟ್ಟೆ ಕಾರ್ಖಾನೆಗೆ ಕಳಿಸುವಂಥ ವ್ಯವಸ್ಥೆ ಅದ. ಅದ್ರ ಜೊತೆ ಮೊನ್ನೆ ಅಧಿವೇಶನದಾಗ ಲಕ್ಷ್ಮಣ್ ಸವದಿನೂ ವಿಷಯ ತೆಗೆದಿದ್ರು. ಆ ಕಾಟಾನು ಹೊಡೆಯುವಂಥ ಕೆಲಸ ಒಂದು ಟ್ರಿಪ್ಪಿಗೆ 1.5ರಿಂದ 2 ಟನ್ನ ವ್ಯತ್ಯಾಸ ಮಾಡ್ತಾರೆ ತೂಕದೊಳಗೆ. ಅದ್ರ ಬಗ್ಗೆ ಸಕ್ಕರೆ ಮಂತ್ರಿಗಳ ಮೊನ್ನೆ ಅಧಿವೇಶನದಾಗ ಹೇಳಿದ್ರು, ನಾವು ಸರ್ಕಾರದಿಂದಲೇ ಒಂದು ವೇಬಿರಿಜ್ ಕುಂಡಿಸಿ ನಾವು ಕಾಟ ಮಾಡಿ ಕಳಿಸ್ತೀವಿ ಅನ್ನುವಂಥ ಮಾತನ್ನ ಅವ್ರು ಮಾತು ಹೇಳ್ತಾರೆ ವಿನ ಅಧಿವೇಶನದಾಗ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಅದಾಗಬೇಕು. ಯಾವ ರೀತಿ ಉಳಿದ ಕಾರ್ಖಾನೆ ಅವರು ಅಡ್ವಾನ್ಸ್ ಆಗಿ ಪೇಮೆಂಟ್ ಮಾಡ್ತಾರೆ, ನೀವು ರೈತರ ಜೊತೆ ಒಪ್ಪಂದ ಮಾಡಿಕೊಂಡು ಮೊದಲು ದುಡ್ಡು ಕಟ್ರಿ, ಅವ್ರ ಎಕರೆ ವೈಸ್ ದುಡ್ಡು ಕಟ್ರಿ, ಆಮೇಲೆ ಕಬ್ಬು ತಗೊಳ್ಳುವಂಥ ಕೆಲಸ ಮಾಡ್ರಿ, ಅವ್ರಿಗೆ ಅನುಕೂಲ ಆಗ್ತದೆ ರೈತರಿಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಆ ಕಬ್ಬಿನ ಕಾರ್ಖಾನೆ ಅವರಿಗೂ ಸಹಿತ ಸರ್ಕಾರ ಒಂದು ನಿಯಮಾವಳಿ ಮಾಡಿಕೊಡ್ಬೇಕನ್ನುವಂಥದ್ದನ್ನು ನಾನು ಒತ್ತಾಯ ಮಾಡ್ತೇನೆ. ಅದರ ಜೊತೆ ಆ ಕಬ್ಬು ಬೆಳೆದು ಎರಿಮಣ್ಣಿನೊಳಗೆ ಬೆಳೆದ ಹೆಚ್ಚು ಬೆಳೆದು ಮಾನ್ಯ ಅಧ್ಯಕ್ಷರೇ, ಅದು ಗರ್ಸು ಎರಿಮಣ್ಣು, ಅಲ್ಲಿ ಆ ಕಬ್ಬು ಹೊರಗೆ ಬರಬೇಕಾದ್ರೆ ರಸ್ತೆಗಳು ಬೇಕಾಗ್ತಾವೆ. ಈ ಸರ್ಕಾರ ಬಂದ ನಂತರ ನಮಗೆ ರಸ್ತೆಗೆ ಹಣನ ಕೊಡ್ತಾ ಇಲ್ಲ. ಅಲ್ಲಿ ರಸ್ತೆಗಳನ್ನು ಸಹಿತ ಸುಧಾರಣೆ ಮಾಡುವಂಥ ಕೆಲಸ ಮಾಡ್ರಿ. ಎಲ್ಲಿ ನೀರಾವರಿ ಅದ, ಎಲ್ಲಿ ನಿಮಗೆ ಟ್ಯಾಕ್ಸ್ ಹೆಚ್ಚು ಬರ್ತದ, ಅದಕ್ಕೆ ನೀವು ಅವಕಾಶನ ಕೊಡೋದಿಲ್ಲ. ಅಲ್ಲಿ ಇಸ್ಕೋತೀರಿ, ಎಲ್ಲಿ ಟ್ಯಾಕ್ಸ್ ಬರಂಗಿಲ್ಲ ಅಲ್ಲಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ನೀವು ಕಬ್ಬಿನ ಉತ್ಪನ್ನ ಮೇಲೆ ಹತ್ತಾರು ಉತ್ಪನ್ನಗಳ ಬಾಯ್ ಪ್ರಾಡಕ್ಟ್ ಉತ್ಪಾದನೆ ಆಗ್ತಾ ಇದ್ದಾವೆ, ಮೊಲಾಸೆಸ್ಸು ಎಲ್ಲನೂ ಸಹಿತ ಅದರಿಂದ ಆಗ್ತಾ ಇದ್ದಾವೆ. ಆದ್ರೆ ಅದ್ರ ಬಗ್ಗೆ ನೀವು ರಸ್ತೆಗಳನ್ನು ಅನುಕೂಲ ಮಾಡಿಕೊಟ್ರೆ ರೈತರಿಗೆ ಅನುಕೂಲ ಆಕತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಮಾನ್ಯ ಅಧ್ಯಕ್ಷರೇ. ಇನ್ನು ನನ್ನ ಕ್ಷೇತ್ರ ಆಗಿರ್ತಕ್ಕಂಥ ರಬ್ಕೋ ನಗರಸಭೆ, ತೇರದಾಳ ಪುರಸಭೆ, ಮಾಲಿಂಗಪುರ ಪುರಸಭೆ, ನಾವು UGD.